ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಹನ್ನೆರಡು Modi guarantee versus Congress guarantee ಬಗ್ಗೆ ಎರಡು ನಿಮಿಷ ಮಾತಾಡ್ತೀನಿ, ದಯವಿಟ್ಟು ಕೇಳಿ. ಈಗ ಕಾಂಗ್ರೆಸ್ ಗ್ಯಾರಂಟಿಯ ಏನು ಕಾರ್ಯಕ್ರಮಗಳಿದೆ, ಆ ಕಾರ್ಯಕ್ರಮದ ಎದುರಿಗೆ ಗ್ಯಾರಂಟಿ ಅಂಥೇಳಿ ಅವರು ಹಾಕಿದ್ದಾರೆ. ಇಲ್ಲಿ ಮೋದಿ ಗ್ಯಾರಂಟಿ ವಿಚಾರದಲ್ಲಿ ಕಾರ್ಯಕ್ರಮದ ಎದುರು ಮೋದಿ ಗ್ಯಾರಂಟಿ ಅಂತ ಬರ್ತದೆ. ಅಂದರೆ ಇಲ್ಲಿ ವ್ಯಕ್ತಿ ದೊಡ್ಡನೋ, ಪಕ್ಷ ದೊಡ್ಡದೋ ಅಥವಾ ದೇಶ ದೊಡ್ಡದೋ ಅಂತಕ್ಕಂಥ ವಿಚಾರ ಬರ್ತದೆ. ಅವ್ರು ಹೇಳೋದು ದೇಶಭಕ್ತರು ಅಥವಾ ನಮ್ಮ ಸಂಘ ಪರಿವಾರದವರು ಮೊದಲು ದೇಶ, ತದನಂತರ ಪಕ್ಷ, ತದನಂತರ ವ್ಯಕ್ತಿ ಅಂತ ಹೇಳ್ತಾರೆ. ಇಲ್ಲಿ ಉಲ್ಟಾ ಆಗಿದೆ. ಫಸ್ಟು ವ್ಯಕ್ತಿ ಮೋದಿ, ಎರಡನೇದು ಪಕ್ಷ, ಮೂರನೇದು ದೇಶ ಆಗಿದೆ. ಇದು ಸರ್ವಾಧಿಕಾರದ ಸೂಚನೆ ಕಾಣ್ತದೆ. ಯಾಕಂದರೆ ನಾನತ್ವ ಅನ್ನೋದು ಅದು ಬಹಳ ದುಷ್ಪರಿಣಾಮವನ್ನು ಬೀರ್ತದೆ ನಮ್ಮ ಪ್ರಜಾಸತ್ತಾತ್ಮಕ ವ್ಯವಸ್ಥೆಗೆ ಮತ್ತು ಸಂವಿಧಾನಾತ್ಮಕ ವ್ಯವಸ್ಥೆಗೆ. ನಾವತ್ವ ಇದೆಯಲ್ಲ, ಅದು ಸಂವಿಧಾನವನ್ನು ಮತ್ತು ನಮ್ಮ ಬಹುತ್ವವನ್ನು ಮತ್ತು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನು ಬಲಗೊಳಿಸ್ತದೆ. ಆ ದೃಷ್ಟಿಯಲ್ಲಿ ವ್ಯಕ್ತಿಗಳು ಬರ್ತಾರೆ, ಹೋಗ್ತಾರೆ. ಈಗ ಬಿ ಜೆ ಪಿ ಪಕ್ಷದಲ್ಲೇ ನೂರಾರು ಜನ ಇದ್ದಾರೆ ಪ್ರೈಮ್ ಮಿನಿಸ್ಟರ್ ಪೋಸ್ಟಿಗೆ ಅರ್ಹ ಆಗಿರ್ತಕ್ಕಂಥ ವ್ಯಕ್ತಿಗಳು. ಈಗ ಮೋದಿ ಮೋದಿ ಗ್ಯಾರಂಟಿ ಅಂತ ಹೇಳ್ತಾ ಹೇಳ್ತಾ ಹೋದಾಗ ಇದು ಭಾಳ ಕೆಟ್ಟ ಸೂಚನೆ ಆಗುತ್ತೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ. ಇದೇನು ನಾಳೆ ಎಲೆಕ್ಷನ್ ಬರ್ತಾ ಇದೆ, ಜೂನ್ ನಾಲ್ಕಕ್ಕೆ ಮತಗಳ ಎಣಿಕೆ ಆಗುತ್ತೆ. ಆ ಒಂದು ದೃಷ್ಟಿನಲ್ಲಿ ಈ ವ್ಯಕ್ತಿತ್ವದ ಪ್ರತಿಪಾದಕರಿಗೆ, ಈ ನಾನತ್ವದ ತತ್ವದವರಿಗೆ, ಪ್ರಜಾಪ್ರಭುತ್ವದ ವಿರೋಧಿಗಳಿಗೆ, ಸಂವಿಧಾನದ ವಿರೋಧಿಗಳಿಗೆ ತಕ್ಕವಾಗಿರ್ತಕ್ಕಂಥ ಪಾಠ ಕಲಿಸಲಿಕ್ಕೆ ಅಧಿಕಾರ ಮತ್ತು ಕರ್ತವ್ಯ ಇರೋದು ಈ ದೇಶದ ಪ್ರಜೆಗಳಿಗೆ ಮಾತ್ರ, ಜನರಿಗೆ ಮಾತ್ರ. ಅವರು ಯಾವುದೇ ಆಸೆ ಆಕಾಂಕ್ಷೆಗಳಿಗೆ, ಡೈವರ್ಷನಿಗೆ ಬಲಿಯಾಗ್ದಲೇ ಅತ್ಯಂತ ನಿಷ್ಠೆಯಿಂದ ಸರಿಯಾಗಿರ್ತಕ್ಕಂಥ ಪಕ್ಷವನ್ನು, ವ್ಯಕ್ತಿಯನ್ನು ಆರಿಸೋದ್ರ ಮೂಲಕ ನಮ್ಮ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಬೇಕಾಗಿದೆ. ಇಲ್ಲಿ ಇರೋದು ಎರಡೇ ಪ್ರಶ್ನೆ, ಪ್ರಭ ಪ್ರಜಾಪ್ರಭುತ್ವ ಉಳಿಬೇಕೋ ಅಥವಾ ಅಳಿಬೇಕೋ? ಪ್ರಜಾಪ್ರಭುತ್ವ ಅಳಿವು ಉಳಿವಿನ ಪ್ರಶ್ನೆಯ ಮೇಲೆ ಸಂವಿಧಾನದ ಅಳಿವು ಉಳಿವು ಇದೆ. ಆ ದೃಷ್ಟಿಯಲ್ಲಿ ಎರಡೇ ಎರಡು ಆಯ್ಕೆ ಇರೋದು. ಪ್ರಜಾಪ್ರಭುತ್ವ ಉಳಿಸಬೇಕು ಅಂತ ಹೇಳಿದರೆ ಈ ಪಾರ್ಟಿನ ಸೋಲಿಸಿ ಅಥವಾ ಸಮ್ಮಿಶ್ರ ಸರ್ಕಾರವನ್ನು ತನ್ನಿ. ಆವಾಗ ಯಾರೂ ಕೂಡ ಸರ್ವಾಧಿಕಾರವನ್ನು ಮಾಡಲಿಕ್ಕೆ ಆಗಲ್ಲ. ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಕೂಡ ಪುರುಷರು, ಮಹಿಳೆಯರು, ಯುವಕರು, ಯುವತಿಯರು ಅತ್ಯಂತ ನಿಷ್ಠೆಯಿಂದ ಸರಿಯಾದ ಸಮಯಕ್ಕೆ ಮತಗಟ್ಟೆಗೆ ಹೋಗಿಬಿಟ್ಟು ತಮ್ಮ ಹೆಸರನ್ನು ಖಾತ್ರಿಪಡಿಸ್ಕೊಂಡು ಮತದಾನವನ್ನು ಕಡ್ಡಾಯವಾಗಿ ಮಾಡಿ. ದಯಮಾಡಿ ವೇಸ್ಟ್ ಮಾಡಬೇಡಿ. ರಜೆ ಹೋಗೋದು, ಮನೆಯಲ್ಲಿ ಇದ್ದು ತಪ್ಪಿಸ್ಕೊಳ್ಳೋದು, ಇದು ಯಾವನ್ನೂ ಕೂಡ ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ಇದು ಅಳಿವು ಉಳಿವಿನ ಪ್ರಶ್ನೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ದಯವಿಟ್ಟು ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ.